ಕರ್ನಾಟಕ ಪ್ರಾಂತ ರೈತ ಸಂಘದ ಕಡೆಯಿಂದ ಚಿರ್ತ್ನಾಳ ಗ್ರಾಮದ ಕೆಳಭಾಗದ ರೈತರು ಹಾಗೂ ಮುಳ್ಳೂರು, ಕಲ್ಲೂರು ಮತ್ತು ಬುತುಲ್ದೀನಿ ಗ್ರಾಮದ ಕೆಳಭಾಗದ ರೈತರ ಬಗ್ಗೆ ಇವತ್ತು ನಾವಿಲ್ಲಿ ಸೇರಿವಿ. ಕಾರಣ ಎಷ್ಟೇ, ಸುಮಾರು 10 ವರ್ಷಗಳಿಂದ ಕಲ್ಲೂರು ಮುಳ್ಳೂರು ಗ್ರಾಮಕ್ಕೆ ಬರ್ತಕ್ಕಂಥ ಕೆನಾಲು 3R ಮತ್ತು ಚಿರ್ತ್ನಾಳ ಗ್ರಾಮದಲ್ಲಿ ಬರ್ತಕ್ಕಂಥ 46 ವಿತರಣೆ ಕಾಲುವೆ, ಈ ಕಾಲುವೆ ಕೆಳಭಾಗದಲ್ಲಿ ಇವತ್ತು ಸುಮಾರು ಚಿರ್ತ್ನಾಳ ಗ್ರಾಮದಲ್ಲಿ 1000 ಎಕರೆ ಮತ್ತು ಕಲ್ಲೂರು ಮುಳ್ಳೂರು ಗ್ರಾಮದಲ್ಲಿ ಒಂದು 1500 ಎಕರೆಗೆ ಇವತ್ತು ನೀರು ಸಿಗ್ತಾ ಇಲ್ಲ. ಕನಿಷ್ಠ ಕನಿಷ್ಠ 45 ವರ್ಷಗಳಿಂದ ಇದೇ ಹಣೆ ಬರಹ ನಮ್ಮ ಗತಿ ಆಗಿದೆ. ಕನಿಷ್ಠ ಎಂಟತ್ತು ಸಲ, 8-10 ವರ್ಷದೊಳಗೆ ವರ್ಷಕ್ಕೆ ಎರಡು ಸಲ, ಮೂರು ಸಲ ತಹಸೀಲ್ದಾರ್ಗೆ ಮನವಿ ಪತ್ರ ಕೊಟ್ಟಿವಿ, DC ಅವರಿಗೆ ಮನವಿ ಪತ್ರ ಕೊಟ್ಟಿವಿ, ನೀರಾವರಿ ಆಫೀಸರಿಗೆ ಮನವಿ ಪತ್ರ ಕೊಟ್ಟಿವಿ, ಆಮೇಲೆ ಮುಂಡ್ರಬಾದಿಗೆ ಹೋಗಿ MD ಕೂಡ ಮನವಿ ಪತ್ರ ಕೊಟ್ಟಿವಿ. ಏನು ಮನವಿ ಪತ್ರ ಕೊಟ್ಟರು ಕಾಲುವೆಗಳನ್ನು ದುರಸ್ತಿ ಮಾಡ್ದೇನೆ ನಮ್ಮ ಭಾಗಕ್ಕೆ ಬರೋ ನೀರು ಇವತ್ತು ಬರ್ತಾ ಇಲ್ಲ. ನಾವು ಏನೇ ಕೇಳಿದ್ರೂ 10 ವರ್ಷದಿಂದ ಒಂದೇ ಉತ್ತರ ಏನಂದ್ರೆ ಅವರಿಗೆ, ನಮ್ಮ ಹತ್ರ ಗ್ರ್ಯಾಂಟ್ ಇಲ್ಲ, ನಮ್ಮ ಹತ್ರ ಗ್ರ್ಯಾಂಟ್ ಇಲ್ಲ ಅನ್ನುವಂಥದ್ದು ಒಂದೇ ಉತ್ತರ ಕೊಡ್ತಾರೆ ಹೊರತು ಅದರ ಸಮಸ್ಯೆ ಇಲ್ಲಿವರೆಗೆ ಬಗೆಹರಿದಿಲ್ಲ. ಆದ್ದರಿಂದ ನಾವು ಇವತ್ತು ಅವ್ರಿಗೆ ಎಚ್ಚರಿಕೆ ಕೊಡೋದಿಷ್ಟೇ, ಇನ್ನೂ ಒಂದು ತಿಂಗಳೊಳಗೆ ನಮಗೆ ಏನಾದರೂ ಇದನ್ನ ಎಲ್ಲ ಕೆನಾಲ್ಗಳು ದುರಸ್ತಿ ಮಾಡಿ ನಮಗೆ ಸಮರ್ಪಣೆ. ಕರ್ನಾಟಕ ಪ್ರಾಂತ ರೈತ ಸಂಘಕ್ಕೆ, ಕೆಳಭಾಗದ ರೈತರಿಗೆ ಸಮರ್ಪಕವಾದ ನೀರು ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಕೆಳಭಾಗದ ರೈತರಿಗೆ ಸಮರ್ಪಕವಾದ ನೀರು ಬೇಕೇ ಬೇಕು.
ಬೇಕೇ ಬೇಕು.
ಕರ್ನಾಟಕ ಪ್ರಾಂತ ರೈತ ಸಂಘಕ್ಕೆ.